ತಿಮ್ಮರಾವತ್ನಹಳ್ಳಿ ಶಾಲೆಯಲ್ಲಿ ಬಹಳ ಖುಷಿಯಾದಂಥ ವಿಚಾರ ಇತ್ತು. ಏನಂತಂದ್ರೆ, ನಾನು ಕೂಡ ಒಬ್ಬ ರಾಜಕೀಯ ಪಕ್ಷದಲ್ಲಿದ್ದೇನೆ, ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ, ತೆಲುಗು ಮತ್ತು ಕನ್ನಡ ಮಿಶ್ರಿತ ಜನ ಜಾಸ್ತಿ ಅಲ್ಲಿ ಬಾಳ್ತಕ್ಕಂಥದ್ದು. ವೇಕೆನ್ಸಿ ಐದು ಜನ ಇದೆ, ಪಾಪ ಫುಲ್ಫಿಲ್ ಇಲ್ಲ. ನಾನಂತೂ ಆ ಶಾಲೆಯನ್ನ ವಿಶೇಷವಾಗಿ ಕಾಣಬೇಕು ಅಂತಕ್ಕಂಥದನ್ನ ಡೋನರ್ಸ್ಗೆ ಮತ್ತೆ ಅನೇಕ ಸಂಘ ಸಂಸ್ಥೆಗಳಿಗೆ ತಿಳಿಸ್ತೀನಿ. ಅನ್ಎಂಪ್ಲಾಯ್ಗೆ ಎಂಪ್ಲಾಯ್ ಕೊಟ್ಟಂಗೂ ಆಗ್ತದೆ, ಜೊತೆಗೆ ಆ ಶಾಲೆಯಲ್ಲಿ ಫುಲ್ಫಿಲ್ ಮಾಡ್ದಂಗೆ ಆಗತ್ತೆ ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ರೆ ಯಾರಾದರೂ ಸಂಘ ಸಂಸ್ಥೆಯವರು ಮತ್ತು ಸಮಾಜ ಸೇವಕರು ಅದನ್ನು ಮಾಡಬೇಕು ಅಂತಕ್ಕಂಥದ್ದು. ಆತ್ಮೀಯ ಪತ್ರಿಕಾ ಮಿತ್ರರಲ್ಲಿ, ಇವತ್ತು ನಾನು ಏನು ಶಿಕ್ಷಕ ಕ್ಷೇತ್ರದ ಚುನಾವಣೆಗೆ ಪ್ರಚಾರಕ್ಕೆ ಹೋದಾಗ ನಮ್ಮ ತಿಮ್ಮರಾವತ್ನಹಳ್ಳಿ ಶಾಲೆ, ಮುಳಬಾಗಲ್ ತಾಲೂಕು ತಾಯಲೂರು ಹೋಬಳಿಯ ತಿಮ್ಮರಾವತ್ನಹಳ್ಳಿ ಶಾಲೆಯಲ್ಲಿ ಬಹಳ ಖುಷಿಯಾದಂಥ ವಿಚಾರ ಇತ್ತು. ಏನಂತಂದ್ರೆ, ಸತತವಾಗಿ ಹತ್ತು ವರ್ಷಗಳಿಂದ ನೂರಕ್ಕೆ ನೂರರಷ್ಟು ಫಲಿತಾಂಶ ಬರ್ತಕ್ಕಂಥದ್ದು. ಈ ಸಾರಿ ಇಡೀ ರಾಜ್ಯದಲ್ಲೇ ಫಲಿತಾಂಶ ಕುಸಿದಿದ್ರೂ ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತಕ್ಕೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿರೋದು ಬಹಳ ಸಂತೋಷ ಸುದ್ದಿ. ಆ ಉಪಾಧ್ಯಾಯರನ್ನ ಮತ್ತು ಅಲ್ಲಿನ ಬೋಧಕರ ಒಬ್ಬರನ್ನ ನಾವೆಲ್ಲರೂ ಭೇಟಿಯಾದಾಗ ಬಹಳ ಖುಷಿ ಆಯಿತು. ಅವ್ರಿಗೆ ಸನ್ಮಾನ ಮಾಡಬೇಕು ಅನ್ನುವಂಥ ಆಸೆಯಿಂದ ಸನ್ಮಾನ ಕೂಡ ಮಾಡಿದ್ವಿ. ಆದರೆ ನಿಜವಾಗ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದು, ಅಂದರೆ ನಾವು ಆಂಧ್ರ ಬಾರ್ಡ್ರಲ್ಲಿ ಇರ್ತಕ್ಕಂಥ ಶಾಲೆ ಅದು. ತೆಲುಗು ಮತ್ತು ಕನ್ನಡ ಮಿಶ್ರಿತ ಜನ ಜಾಸ್ತಿ ಅಲ್ಲಿ ಬಾಳ್ತಕ್ಕಂಥದ್ದು. ಅಂಥ ಶಾಲೆಯಲ್ಲಿ ಇವತ್ತು ಅದು ಮಲ್ನಾಯಕನಹಳ್ಳಿ ಪಕ್ಕದಲ್ಲಿದೆ, ಆ ಕಡೆ ತಾಯಲೂರಿದೆ, ಇಷ್ಟೆಲ್ಲ ಇದ್ದುಕೊಂಡು ಕೂಡ ಅಲ್ಲಿನ ಅಡ್ಮಿಷನ್ಸ್ ಕೂಡ ಕಷ್ಟ. ಅಂಥ ಜಾಗದಲ್ಲಿ ಇವತ್ತು ಇಪ್ಪತ್ತೆಂಟು ಜನ ಇದ್ದರೆ ಇಪ್ಪತ್ತೆಂಟು ಜನ ಪಾಸಾಗಿರ್ತಕ್ಕಂಥದ್ದು. ಪ್ರಥಮ ಶ್ರೇಣಿಯಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಪಾಸಾಗಿರ್ತಕ್ಕಂಥದ್ದು. ಜೊತೆಗೆ ಒಬ್ಬ ಹುಡುಗ ಇಡೀ ನಮ್ಮ ತಾಲೂಕಿನಲ್ಲಿ ಏನು ಇಡೀ ಜಿಲ್ಲೆಯಲ್ಲೇ ಸರ್ಕಾರಿ ಶಾಲೆಗಳನ್ನು ತಗೊಂಡಾಗ ಇಡೀ ಜಿಲ್ಲೆಯಲ್ಲೇ ಯಾರು ಕೂಡ ಅಷ್ಟು ಅಂಕಗಳು ತಗೊಂಡಿಲ್ಲ. ಆರ್ನೂರು ಚಿಲ್ಲರೆ ಅಂಕಗಳನ್ನ ಸರ್ಕಾರಿ ಶಾಲೆಯಲ್ಲಿ ತಗೊಂಡಿರ್ತಕ್ಕಂಥದ್ದು ವಿಶೇಷ. ನಂಗೆ ನಿಜವಾಗ್ಲೂ ಕೂಡ ಆ ಉಪಾಧ್ಯಾಯರನ್ನ, ಆ ಮುಖ್ಯೋಪಾಧ್ಯಾಯರನ್ನ ನೋಡಿದಾಗ ಬಹಳ ಖುಷಿ ಆಯಿತು. ಅವ್ರನ್ನ ಮಾತಾಡಿಸಿದಾಗ ಬಹಳ ಸಂತೋಷ ಆಯಿತು. ಇವತ್ತು ಅಂಥ ಶಾಲೆಗೆ ಅನೇಕ ನಾವು ಕೂಡ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು, ಸರ್ಕಾರ ಕೂಡ ವಿಶೇಷವಾಗಿ ನೀಡಬೇಕು. ನಾನು ಅಲ್ಲಿ ವಿಚಾರಿಸಿದಾಗ ವೇಕೆನ್ಸಿ ಐದು ಜನ ಇದೆ, ಪಾಪ ಫುಲ್ಫಿಲ್ ಇಲ್ಲ. ಪೂರ್ತಿ ಅಧ್ಯಾಪಕರು ಟೀಚರ್ಸ್ ಇಲ್ಲ ಅಲ್ಲಿ ಪೂರ್ತಿ ಎಲ್ಲ ಸಬ್ಜೆಕ್ಟು ಟೀಚರ್ ಇಲ್ದಿದ್ರು ಕೂಡ ಅವರು ಏನು ಕಾಂಟ್ರಾಕ್ಟ್ ಬೇಸಿಸಲ್ಲಿ ತಗೊಂಡವರಂತ ಅವ್ರನ್ನ ತಗೊಂಡು ಅಷ್ಟು ಪರ್ಸೆಂಟೇಜ್ ಬಂದಿದೆ. ನೋಡಿ, ಹತ್ತು ವರ್ಷದಿಂದ ಈ ವರ್ಷ ಇಡೀ ರಾ ಜಿಲ್ಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಸುತ್ತಾಡಿದಾಗ ಯಾವ ಶಾಲೆಯಲ್ಲೂ ಕೂಡ ಹಲವಾರು ಕಾರಣಗಳು ಹೇಳಿದ್ರು. ಏನು ಯಾಕೆ ಪರ್ಸೆಂಟೇಜ್ ಕಡಿಮೆ ಆಯಿತು ಅನ್ನೋದಕ್ಕೆ ಹಲವಾರು ಕಾರಣಗಳು ಹೇಳಿದ್ರು. ಆದರೆ ಅಲ್ಲಿ ನೂರಕ್ಕೆ ನೂರು ಹೆಂಗ್ ಹೆಂಗ್ ಬಂತು ಅಂತಂದ್ರೆ ಅವ್ರ ಪರಿಶ್ರಮ, ಆ ಉಪಾಧ್ಯಾಯರ ಪರಿಶ್ರಮ. ನಿಜವಾಗ್ಲೂ ಕೂಡ ಅವರಿಗೆ ಧನ್ಯವಾದಗಳು. ನಾನಂತೂ ಆ ಶಾಲೆಯನ್ನ ವಿಶೇಷವಾಗಿ ಕಾಣಬೇಕು ಅಂತಕ್ಕಂಥದನ್ನ ಡೋನರ್ಸ್ಗೆ ಮತ್ತೆ ಅನೇಕ ಸಂಘ ಸಂಸ್ಥೆಗಳಿಗೆ ತಿಳಿಸ್ತೀನಿ. ಎಲ್ಲರೂ ಕೂಡ ಆ ಶಾಲೆಗೆ ಒಂದಷ್ಟು ಸಹಕಾರ ನೀಡಬೇಕು. ನಾನು ಹೋದಾಗ ನಾನು ಕೇಳಿದೆ, ಅಲ್ಲಿ ಏನು ಟೀಚರ್ಸ್ ಕಡಿಮೆ ಇದೆ, ಅದನ್ನ ಗೌರವಧನ ಕೊಟ್ಟು ಯಾರನ್ನಾದ್ರೂ ಟೆಂಪ್ರವರಿಯಾಗಿ ತಗೊಳ್ಳಿ, ನನ್ನ ಸಹಕಾರ ಕೂಡ ನಾನು ಕೊಡ್ತೀನಿ. ಪ್ರತಿ ತಿಂಗಳು ಅವ್ರಿಗೆ ನಾನು ಕೂಡ ಒಂದಷ್ಟು ಗೌರವಧನ ಕೊಡ್ತೀನಿ. ಅದ್ರ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಏನು ನಮ್ಮ ಸ ಇವರಿಂದ ಧರ್ಮಸ್ಥಳ ಸಂಘದಿಂದ ಕೂಡ ನಾನು ಪಿ ಒ ಹತ್ರ ಮಾತಾಡಿ ಅಲ್ಲಿ ಕೂಡ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರೆ ಅವ್ರಿಗೆ ಒಂದಷ್ಟು ಗೌರವಧನ ಕೊಡುವಂಥ ವ್ಯವಸ್ಥೆ ಇದೆ. ಅಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಆ ವ್ಯವಸ್ಥೆ ಮಾಡಿದ್ರೆ ಎಲ್ಲಿ ಸರ್ಕಾರಿ ಶಾಲೆಯಲ್ಲಿ ಉಪಾಧ್ಯಾಯರ ಕೊರತೆ ಇರ್ತದೆ ಅಂತ ಕಡೆ ಏನೋ ಒಂದಷ್ಟು ಗೌರವಧನ ಕೊಟ್ಟು ಅನ್ಎಂಪ್ಲಾಯ್ಗೆ ಎಂಪ್ಲಾಯ್ ಕೊಟ್ಟಂಗೂ ಆಗ್ತದೆ, ಜೊತೆಗೆ ಆ ಶಾಲೆಯಲ್ಲಿ ಫುಲ್ಫಿಲ್ ಮಾಡ್ದಂಗೆ ಆಗತ್ತೆ ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ರೆ ಅವ ಅದನ್ನು ಕೂಡ ಮಾಡಿ ಅಂತ ಹೇಳಿದೀನಿ. ನನ್ನ ಸಹಕಾರ ಕೂಡ ನೀಡ್ತೇನೆ. ಇನ್ನ ಸಮಾಜದಲ್ಲಿರ್ತಕ್ಕಂಥ ಯಾರಾದರೂ ಸಂಘ ಸಂಸ್ಥೆಯವರು ಮತ್ತು ಸಮಾಜ ಸೇವಕರು ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನನಗೆ ಇದಾಗ್ತದೆ. ಈಗ ನಾನೊಂದು ಹೇಳಕ್ ನಾನು ಇಚ್ಛೆ ಪಡ್ತೇನೆ. ನಾನು ಕೂಡ ಒಬ್ಬ ರಾಜಕೀಯ ಪಕ್ಷದಲ್ಲಿದ್ದೇನೆ. ಆದರೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ, ಅನೇಕ ನೀವು ದುಂದು ವೆಚ್ಚಗಳನ್ನ ಮಾಡ್ತೀರಾ, ಹಬ್ಬ ಹರಿದಿನಗಳಿಗೆಲ್ಲ ಖರ್ಚು ಮಾಡ್ತೀರಾ, ಅಂಥದನ್ನ ಎಲ್ಲೋ ಒಂದ್ ಕಡೆ ಹತ್ತು ಪರ್ಸೆಂಟ್ ಆದ್ರೂ ಇಂಥ ಶಾಲೆಗಳಿಗೆ ಗೌರವಧನ ಶಿಕ್ಷಕರನ್ನ ನೇಮಕ ಮಾಡಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ. ಮುಂದಿನ ಸರ್ಕಾರಿ ಶಾಲೆಗಳಲ್ಲಿ ಏನು ಇವತ್ತು ಕೊರತೆ ಇದೆ ಆ ಕೊರತೆಯನ್ನು ನೀಗಿಸುವಂಥದ್ದಾಗ್ತದೆ. ಜೊತೆಗೆ ಮುಂದಿನ ಭವಿಷ್ಯತ್ತಿನ ಆ ಪ್ರಜೆಗಳನ್ನ ತಯಾರು ಮಾಡ್ದಂಗಾಗತ್ತೆ ಅಂತಕ್ಕಂಥದನ್ನ ಈ ದಾನಿಗಳಿಗೆ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.